ಒಂದು MLA ಸೀಟಿಗೆ 10 ಜನ ಅಪ್ಲಿಕೇಶನ್ ಹಾಕಾರೆ. ಒಬ್ಬ ಹರೀಶ್ ಬರ್ತಾನೆ, 9 ಜನ ಲಾಸ್ ಆಗ್ತಾರೆ. ಲಾಸ್ ಆದ ಒಂದು ಯಾರು ವಿಚಾರ ಮಾಡಿದ್ದಾರೆ, ಅವನ ಮನಿ ಮಠ ಎಲ್ಲ ಹಾಳಾಗಿ ರೋಡಿಗೆ ಬಂದು ಏನು ಬೇಕೆಲ್ಲ ಸಾಲಗಾರಾಗಿರ್ತಾನೆ. ಆ 9 ಜನರ ನೋವು ಯಾರಾದ್ರೂ ಕೇಳ್ಯಾರ? ಬದುಕಲಿಕ್ಕೆ ನಮಗೆ ರಾಜಕಾರಣಿಗಳು ಬೇಕಾಗಿಲ್ಲ, ಯಾವ ಧರ್ಮ ಬೇಕಾಗಿಲ್ಲ, ಯಾವ ಜಾತಿ ಬೇಕಾಗಿಲ್ಲ, ಯಾವ ಪುಸ್ತಕ ಬೇಕಾಗಿಲ್ಲ, ಯಾವ ವಿದ್ಯೆ ನಿಮಗೇನು ನಿಸರ್ಗ ಕೊಟ್ಟದಲ್ಲ, ಇದರಷ್ಟು ನಾಲೆಜ್ ಜಗತ್ತಿನಾಗ ಯಾವುದೂ ಇಲ್ಲ. ಒಬ್ಬ ಸಾಮಾನ್ಯ ರೈತ, ಒಬ್ಬ ಸಾಮಾನ್ಯ ಕೃಷಿಕ, ಒಬ್ಬ ಸಾಮಾನ್ಯ ಕೂಲಿಕಾರ ಜೀವನದಾಗ ಅವನು ಸಿನಿಮಾ ನೋಡಿಲ್ಲ, ಜೀವನದಾಗ ಪುಸ್ತಕ ಓದಿಲ್ಲ, ಜೀವನದಾಗ ವಿದ್ಯಾನ ಕಲ್ತಿಲ್ಲ ಅಂದ್ರೆ ಅವನು ಮೂರ್ಖ. ಅವನು ನಮಗಿಂತ ಒಳ್ಳೆಯ ರೀತಿಯ ಸಂಸ್ಕಾರ, ಆಹಾರ, 90 ವರ್ಷ 100 ವರ್ಷ ಬದುಕೇನ್ರಿ ಸರ್. ನಾವೆಲ್ಲ ಇಟ್ಕೊಂಡು ಎಲ್ಲ ಫೆಸಿಲಿಟಿ ಕಾಯ್ಕೊಂಡು ನಾವು 60 ದಾಟ್ತಾ ಇಲ್ಲ. ನಾವು ವ್ಯಾಪಾರಸ್ಥರು ಏನು ಮಾಡ್ತೀವಿ, ಅದಕ್ಕೆ ವರ್ಷಕ್ಕೆ ಒಂದು 50,000 ರೂಪಾಯಿ ಹಾಕಿದ್ದೀವಿ, ಅದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತದೆ. ಯಾವ ಉದ್ಯೋಗದಾಗ ವರ್ಷಕ್ಕೆ ಡಬಲ್ ಆಗುವಂಥ ಯಾವುದಾದ್ರೂ ಜೀವನ ಭೂಮಿ ಮೇಲೆ ಒಂದು ಕಾಯಕ ಇದ್ದಂದ್ರೆ ಅದು ಅಗ್ರಿಕಲ್ಚರ್ ಅಷ್ಟೇ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ರಾಜಕೀಯದ್ದು ಎಲ್ಲ ಸುತ್ತಲೂ ಎಲ್ಲರಿಗೂ ಗೊತ್ತಿದ್ದಾರೆ ಮತ್ತು ಎಲ್ಲ ಪಕ್ಷದಲ್ಲಿ ನಿಮಗೆ ಗೊತ್ತಿದ್ದಾರೆ. ಯಾವತ್ತೂ ಅನ್ಸ್ಲಿಲ್ವಾ ಸರ್ ನಾನು ರಾಜಕೀಯಕ್ಕೆ ಬರಬೇಕು ಅಥವಾ ಅದು ಒಂದು ಸೇವೆ?
ಇಲ್ಲ, ಒಂದು
ಯಾಕಂದರೆ ಒಳ್ಳೆಯವರು ರಾಜಕೀಯಕ್ಕೆ ಬರ್ಬೇಕು ಸರ್. ಈಗ ನಾವೇನು ಮಾಡ್ಬಿಟ್ಟಿದೀವಿ, ಒಳ್ಳೆಯವರು ರಾಜಕೀಯಕ್ಕೆ ಬರಲ್ಲ, ಮತ್ತು ಕೆಟ್ಟ ರಾಜಕಾರಣ ಅಂತ ಜರಿಯೋದು ಬಿಡಲ್ಲ. ಅದನ್ನು ತೊಳೆಯೋದು ಹೇಗೆ? ಹೊಸಬರೇ ಬರಬೇಕು. ಯಾರೋ ನಿಮ್ಮಂಥವ್ರು ಬಂದಿದ್ರೆ ಒಂದಿಷ್ಟು ಸೇವೆ ಅಂತಲೂ ಆಗ್ತಿತ್ತಲ್ಲ, ಅದ್ರ ಕಡೆ ಏನು ಗಮನ?
ಇಲ್ಲ, ನನಗೆ ಮುಂಚೆ ಮುಂಚೆ ನಾವು ಕಾಲೇಜ್ ಬಿಟ್ಟ ತಕ್ಷಣ ಬಂದ್ವಿ. ನಾನು ಸಾಕಷ್ಟು ಜನರ ಪರಿಚಯ ಮಾಡ್ಕೊಂಡು, ಅದರಿಂದ ನನಗೆ ರಾಜಕೀಯ ಲಾಭದಿಂದ ಆಗುವ ಹೋಗುಗಳೇನು ಏನದ ಒಂದು ಸ್ವಲ್ಪ ಅಭ್ಯಾಸ ಮಾಡಿದೆ. ಅದರಿಂದ ಅವ್ರ ಗೆಳೆತನದಿಂದ ಆಗುವಂಥ ಉದ್ಯೋಗ ಏನಿದೆ ಅದನ್ನು ನೋಡಿದೆ. ಒಬ್ಬ ರಾಜಕಾರಣಿಗೆ 3-4 ಮುಖ ಇರುತ್ತೆ, ಅವನು ಇನ್ನೊಬ್ಬರನ್ನ ಬಳಸ್ಕುವಂಥ ಮುಖ ಇರುತ್ತೆ. ಅವನು ರಾಜಕಾರಣ ಮಾಡಬೇಕಾದ್ರೆ ಕಾರ್ಯಕರ್ತರು ಬೇಕಲ್ಲ, ಒಳ್ಳೆ ಗೆಳೆಯರು ಬೇಕಲ್ಲ. ಒಂದೊಂದು ರಾಜಕಾರಣಿಗಳ ಹತ್ರ ಉದ್ಯೋಗ ಇರುತ್ತೆ. ಆ ಉದ್ಯೋಗ ಕೆಲವೊಂದು ಜನರಿಗೆ ಅವರು ಸೃಷ್ಟಿ ಮಾಡಿಕೊಡ್ತಾರೆ, ಕೆಲವೊಂದು ರಾಜಕಾರಣಿಗಳಿಗೆ ಹೆಲ್ಪ್ ಮಾಡೋ ನೇಚರ್ ಇರುತ್ತೆ, ಕೆಲವೊಬ್ಬರಿಗೆ ತಿಳಿಯೋ ನೇಚರ್ ಇರುತ್ತೆ. ಹಿಂಗೆ ಡಿಫ್ರೆಂಟ್ ಟೈಪ್ ಆಫ್ ರಾಜಕಾರಣಿಗಳು ಭಾಳ ಇದ್ದಾರೆ. ನಾವು ಅವರಿಂದ ಏನು ಆಯ್ಕೆ ಮಾಡ್ಕೋಬೇಕು, ಇದು ಮೊದಲು ನಮ್ಮ ಬೇಸಿಕ್. ಮತ್ತು ಎರಡನೇದು ಏನಿದೆ, ಇವತ್ತಿನ ನಾ ತಿಳ್ಕೊಂಡಂಥ ಇಷ್ಟು ವರ್ಷ ಜರ್ನಿ ಒಳಗೆ ನಾ ಯಾವುದೋ ಸಲ ಈ ರಾಜಕಾರಣ ವ್ಯವಸ್ಥೆ ಬದಲು ಸಾಕಷ್ಟು ನನ್ನ ಗೆಳೆಯರೊಳಗೆ, ಚಲೋ ಚಲೋ ಲೀಡರ್ ಒಳಗೆ, ಸಿದ್ದೇಶ್ವರ ಸ್ವಾಮೀಜಿ ಅವರು ಅಂತವ್ರು ಇಟ್ಕೊಂಡು ಎಲ್ಲರ ಜೊತೆ ಒಂದು ಇಂಟ್ರಾಕ್ಷನ್ ಮಾಡೋ ಅವಕಾಶ. ನನಗೆ ರಾಜಕೀಯಕ್ಕಿಂತ ಹೆಚ್ಚು ನನ್ನ ಆಧ್ಯಾತ್ಮ ಗುರು, ನನಗೆ ಒಂದು ಮಾರ್ಗದರ್ಶಕ ರಾಜೀವ್ ದೀಕ್ಷಿತ್. ಅವ್ರನ್ನ ಭಾಳ ಪಾಲನೆ ಮಾಡ್ತಿದ್ದೆ. 20 ವರ್ಷ ಅವರ ಸಂಪರ್ಕದಾಗಿದ್ದೆ. ನಮ್ಮ ಮನೆಗೆ 2-3 ಸಲ ಬಂದರು. ನಾ ಅವ್ರ ಜೊತೆ ಇಡೀ ಕರ್ನಾಟಕ ಎಲ್ಲ ಸುತ್ತಿರಿಗಿನಿ. ಬಟ್ ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡ್ತಿದ್ರೆ, ಅವರು ಆವಾಗ ಅವ್ರ ಜೊತೆ ಒಂದು ಚರ್ಚೆ ಮಾಡಬೇಕಾದ್ರೆ ಒಂದು ವಿಷಯ ನಮ್ಮ ಗಮನಕ್ಕೆ ಬಂತು. ಅವ್ರು ಹೇಳ್ತಿದ್ರು, ಸಾವಿರಾರು ವರ್ಷದಿಂದ ನಮ್ಮನ್ನ ಯಾರು ಆಡ್ರು? ಮೊಘಲರು.
ಬ್ರಿಟಿಷರು, ಬೇರೆ ಬೇರೆ ಪೋರ್ಚುಗೀಸರು ನಮ್ಮನ್ನ ಆಳೆ, ನಮ್ಮನ್ನ ಗುಲಾಮರು ಮಾಡ್ರು. ಆವಾಗೂ ನಾವು ಕಷ್ಟನೇ ಅನುಭವಿಸಿದ್ದೀವಿ. ಅದರ ನಂತರ ನೆಕ್ಸ್ಟ್ ಯಾರು ಬಂದರು? ಎಲ್ಲ ರಾಜರು ಬಂದರು. ಮೊದಲಾದರೂ ರಾಜರಿದ್ರು, ಅವ್ರು ನಮ್ಮನ್ನೆಲ್ಲ ಆಳ್ವಿಕೆ ಮಾಡ್ಕೊಂತ ಮಾಡ್ಕೊಂತ ಹೋದರು. ಅದರ ನಂತರ ಮತ್ತೆ ಯಾರು ಸೃಷ್ಟಿ ಆದರು? ನಾಯಕರು, ಪಾಟೀಲರು, ದೇಶಪಾಂಡೆ, ಈ ಥರ ಜಮೀನ್ದಾರ್ ಸೃಷ್ಟಿ ಆದರು. ಅವರು ನಮ್ಮನ್ನ ಆಳ್ವಿಕೆನೇ ಮಾಡಿದರು. ನಾವು ಎಲ್ಲರೂ ಹತ್ರ ಒಂದೊಂದು ರೀತಿ ಗುಲಾಮಗಿರಿನ ಅನುಭವಿಸ್ಕೊತ ಬಂದೀವಿ. ಅದೊಂದು ವರ್ಗ ಇದೆ, ಅದೇ ವರ್ಗ ನಮ್ಮನ್ನ ಕ್ಯಾರಿ ಓವರ್ ಹಾಕೋದು ಬಂತು. ಲಾಸ್ಟಿಗೆ ಬಂದು ಆಫ್ಟರ್ ಇಂಡಿಪೆಂಡೆನ್ಸ್ ನಮ್ಮನ್ನ ಯಾರು ಆಳಕತ್ರು? ನಮ್ಮ ರಾಜಕಾರಣಿಗಳು. ರಾಜಕಾರಣಿಗಳು ಅಂದ್ರೆ ಯಾರು? ಕರ್ನಾಟಕದಲ್ಲಿ ಒಂದು ಎಕ್ಸಾಂಪಲ್ ತಗೊಳ್ಳಿ. 250 ಜನ ಅದಾರ ಅಂತ ಹೇಳಿ, 225 50 MLAಗಳು, MLC ಸೇರಿ 250 ಜನ ಇಂಟು 3 ಜನ್ರೇಷನ್. ಅವರಪ್ಪ, ಅವರ ಅಜ್ಜ, ತಲೆಮಾರಿಂದ ಅವರೇ ಇದ್ದಾರೆ. ಹೆಚ್ಚು ಕಮ್ಮಿ ಒಂದು 10% ಜನ ಒಳಗಡೆ ಬರ್ತಿರ್ತಾರೆ ಜಾಸ್ತಿ. ಇದೇ 1000 ಜನ ಎಲ್ಲ ನಮ್ಮ 7-8 ಕೋಟಿ ಜನರ ನಾಳವರು. ಇದೇ 1000 ಜನರದೇ ಹಾಸ್ಪಿಟ್ಲು ಇವ್ರದೇ, ಕಾಲೇಜು ಇವ್ರದೇ, ಉದ್ಯೋಗ ಇವ್ರದೇ, ಫ್ಯಾಕ್ಟ್ರಿನೂ ಇವ್ರದೇ, ಮತ್ತು ನೀವು ಸೇವಿಂಗ್ಸ್ ಮಾಡೋ ಡಿಪಾಸಿಟ್ಸು ಅವರಲ್ಲೇ. ಮತ್ತು ಅವ್ರ ಬಲಿಯಿಂದ ನೀವು ಹೇಗೆ ಹೊರಗೆ ಬದುಕ್ತೀರಿ? ನಾಳೆ ಸತ್ತರೆ ಅವ್ರ ಮಕ್ಕಳೇ MLA, ಅವ್ರ ಹೆಂಡ್ರೆ MLA. ನೀವು ಎಷ್ಟು ಜನ ಒಳಗಡೆ ಸೇರ್ಪಡೆ ಆಗಿದ್ದೀರಿ ಆ ವ್ಯವಸ್ಥೆಯಲ್ಲಿ? ನೀವು ಸೇವಕರಾಗಿ ಕೆಲಸ ಮಾಡ್ತಿದ್ರಲ್ಲ, ಇದನ್ನೊಂದು ಸ್ವಲ್ಪ ಆದರೂ ನಾವು ಜನ ಅವ್ರ ಜೊತೆ ಎಷ್ಟಂತ ನೀವು ಒಳಗೆ ಹೋಗೋರು, ಅದರಿಂದ ಹೆಂಗೆ ಪಾರಾಗ್ಬೇಕು ನಾವು? ಇದೇ ಥರ ನಮ್ಮ ದೇಶದಲ್ಲಿ ನಾನು ವಿಚಾರ ಮಾಡಿದೆ, ಒಂದು 500 ಜನ MPಗಳು, ಆ ಇಂಟು 3 ಜನ್ರೇಷನ್ ಅಂತ ಹಿಡೀರಿ. ಅವ್ರು ಇವರು ಸೇರಿ ಒಂದು 2000 ಜನ, ಅಲ್ಲಿಯೂ 2000 ಜನನೇ, ಇವರೆಲ್ಲ ಸೇರಿ ಒಂದು 3000 ಜನ 150 ಕೋಟಿ ಜನರನ್ನ ಆಳಕತ್ತಿಲ್ಲ. ನಾವು ಇವ್ರ ಕೈಯಾಗ ಗುಲಾಮಗಿರಿ. ಮತ್ತು ಇಷ್ಟೆಲ್ಲ ನಾವು ಅವರ ಬಲಿ ಒಳಗಿಂದ ಎದುರಾಗಿಂದ ನೀವು ಹೊರಗೆ ಬರ್ತೀರಿ. ನೀವು ಯಾವುದು ಒಂದು ಮಾಲ್ಗೆ ಹೋದರೂ ಅವ್ರದ್ದೇ, ಒಂದು ಹಾಸ್ಪಿಟ್ಲ್ಗೆ ಹೋದರೂ ಅವ್ರದ್ದೇ, ಒಂದು ಸ್ಕೂಲ್ ಹೋದರೂ ಅವ್ರದ್ದೇ, ಬ್ಯಾಂಕ್ ಹೋದರೂ ಅವ್ರದ್ದೇ. ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿ ಇವ್ರು ಗುಲಾಮಗಿರಿ ಮಾಡಿ ಇವ್ರ ಸೇವೆಗಳು ಮಾಡಿ ನಾವು ಮತ್ತೆ ನಮ್ಮ ಸಂಸಾರ ನಡೆಸಿ ನಾವು ಬದುಕಬೇಕಾಗಿದ್ದ. ಇವರು ಎಲ್ಲರೊಳಗಿಂದ ನಾವು ಬದುಕಿ ಮತ್ತು ನಾವು ಸೈ ಅನ್ಸ್ಕೊಳಕತ್ತೀವಲ್ಲ, ನಾವು ದೊಡ್ಡವ್ರನ್ನ ತಿಳ್ಕೊಂಡೆವು. ನಾವು ಮೊದಲಿನವರು ಹಂಗೆ ಆಳ್ಯಾರ, ರಾಜರು ನಮ್ಮನ್ನ ಹಂಗೆ ಆಳ್ಯಾರ, ಈ ಪಾಟೀಲರು ಎಲ್ಲ ಸರ್ ಇವರು ಹಂಗೆ ಆಳ್ಯಾರ, ಈಗ ರಾಜಕಾರಣಿಗಳು ನಮ್ಮನ್ನ ಹಂಗೆ ಆಳಾಕತ್ತಾರ. ನಾವು ಅದರ ಸತ್ಯದ ಸಮೀಪ ವಿಚಾರ ಮಾಡ್ತಾ ಇಲ್ಲ. ಅವರೆಲ್ಲ ಪಾರ್ಟಿ ಒಂದೇ, BJP Congress ನಾವು ಹೇಳ್ತೀವಿ ಅಷ್ಟೇ, ಬಟ್ ಆಲ್ ಅವ್ರ ಕ್ಲಬ್ಡ್, ಎಲ್ಲರೂ ಒಂದೇ. ಅವರು ಒಂದೇ ಎಜುಕೇಷನ್ ಇದೆ ಅವ್ರಿಗೆ. ಜನರನ್ನು ಮೂರ್ಖ ಮಾಡೋದು, ತಮ್ಮ ಕೆಲಸ ಮಾಡ್ಕೋದು.
ನಾವು ಏನು ಮಾಡ್ಬೇಕು, ನಾವು ಏನು ಸಾಧಿಸ್ತೀವಿ? ಎಷ್ಟು ಜನ ನಮ್ಮ ಊರಾಗ ಒಂದು MLA ಸೀಟಿಗೆ 10 ಜನ ಅಪ್ಲಿಕೇಶನ್ ಹಾಕಾರೆ. ಒಬ್ಬ ಹರೀಶ್ ಬರ್ತಾನೆ, 9 ಜನ ಲಾಸ್ ಆಗ್ತಾರೆ. ಲಾಸ್ ಆದ ಒಂದು ಯಾರು ವಿಚಾರ ಮಾಡಿದ್ದಾರೆ? ಅವನ ಮನಿ ಮಠ ಎಲ್ಲ ಹಾಳಾಗಿ ರೋಡಿಗೆ ಬಂದು ಏನು ಬೇಕೆಲ್ಲ ಸಾಲಗಾರಾಗಿರ್ತಾನೆ. ಆ 9 ಜನರ ನೋವು ಯಾರಾದ್ರೂ ಕೇಳ್ಯಾರ? ಹೀಗಾಗಿ ಬೇರೆದವ್ರಿಗೆ ಅವಕಾಶ ಇಲ್ಲ. ನಾವು ಅವ್ರ ಜೊತೆ ಬಹಳ ಅತಿಶಯ ಅವ್ರ ಮಾಡೆಲ್ ಆಗಿ ನಾವು ತಗೊಳ್ಳೋ ಅವಶ್ಯಕತೆ ಇಲ್ಲ. ಜೀವನದ ಬಿಟ್ಟು ಆಧ್ಯಾತ್ಮ ಇದೆ, ಉದ್ಯೋಗ ಇದೆ, ಕೃಷಿ ಇದೆ, ನಮ್ಮ ಬದುಕಿದೆ. ಇದನ್ನು ನಾವು ಸಮೀಪದಿಂದ ನೋಡಬೇಕು. ಸುಮ್ಮನೆ ಎಲ್ಲರೂ ಹೇಳಾಕತ್ತಾರಂತ ನೋಡ್ರಿ, ಅವ್ರು ಧರ್ಮರೇ ಮಾಡಲಿ, ಜಾತಿಯರೇ ಮಾಡಲಿ, ಇವರೆಲ್ಲ ಒಂದೇ ಇದ್ದಾರೆ. ಒಂದು ಭಾಗ ರಾಜಕಾರಣಿಗಳು ಆಗ್ತಾ ಇದ್ದಾರೆ, ಇನ್ನೊಂದು ಭಾಗ ಧರ್ಮಾಧಿಕಾರಿಗಳು, ಎಲ್ಲ ಸ್ವಾಮೀಜಿಗಳು. ಇವ್ರ ಬಲಿ ಒಳಗಿಂದ ನೀವು ಹೆಂಗೆ ಹೊರಗೆ ಬರ್ತೀರಿ ಹೇಳ್ರಿ? ಅದನ್ನ ಜ್ಞಾನ ತಗೊಂಡು ನೀವು ಶಾಣರಾಗಿ ಬೇರೆ ರೀತಿ ಬದುಕಿ ತೋರಿಸಿದ್ರೆ ಒಂದು ಶಾಣೆತನ. ಆ ಬಲಿ ಒಳಗಿಂದ ನೀವು ಪಾರಾಗಕ್ಕೆ ಶಕ್ಯ ಇಲ್ಲಲ್ಲ. ನೀವು ಎಲ್ಲಿ ಹೋದ್ರೂ ಅವ್ರ ಕೈಯಾಗ ಹೋಗಬೇಕು. ಇಲ್ರಿ ನಮ್ಮದೊಂದು ಬ್ಯಾಂಕ್ ಐತೆ, ಅಲ್ಲರ ಹೋಗಿ ದುಡ್ಡು ಇಡಬೇಕ ನೀವು. ಅಂದ್ರೆ ನಾವು ಏನಾಗ್ಬಿಟ್ಟೇವು ಅಂದ್ರೆ ಇದನ್ನ ಅರ್ಥ ಮಾಡ್ಸೋರಿಲ್ಲ, ನಮ್ಗೆ ಅರ್ಥ ಆಗೈತಿರೋ ನನಗೆ ಗೊತ್ತೂ ಇಲ್ಲ. ಅದಕ್ಕೆ ನಾವೇನಂತೀವಿ, ಇದನ್ನ ಬಿಟ್ಟು ಬೇರೆ ಲೋಕದ ನಮ್ಮ ಚಟುವಟಿಕೆಗಳು, ನಮ್ಮ ಉದ್ಯೋಗ, ನಮ್ಮ ಕೃಷಿ, ನಮ್ಮ ಸಂಬಂಧಗಳು, ನಮ್ಗೆ ಇರುವಂಥ ಒಂದು 45 ವರ್ಷದ ಜೀವನಕ್ಕೆ ಎಷ್ಟು ಕಂಟೆಂಟ್ ಅದ 10 ಟೈಮ್ಸ್ ನಾವು ಬೇರೆನ ಯೂಸ್ ಮಾಡ್ಕೋಬೇಕಾಗಿದೆ. ನಮ್ಮ ಕರಿಯರ್ ಸ್ಟಾರ್ಟ್ ಆಗೋದು ಒನ್ ಸ್ಟಾರ್ಟ್ 25 ಅಪ್ ಟು 50ವರೆಗೆ ನಮ್ಮ ಜರ್ನಿ. 25-30 ವರ್ಷ ನಾವು ಕೆಲಸ ಮಾಡ್ತೀವಿ. ಒಂದು ಸಲ ನಾವು 55-60 ಆದರೆ ನಮ್ಮ ಮಕ್ಕಳು 20ರವ್ರು ಹಾಕಾರೆ. ನಮ್ಮ ಡಿಮಾಂಡ್ಸ್ ಕಮ್ಮಿ ಆಗತ್ತೆ ಹೋಗುತ್ತೆ. ನಮ್ಮ ಮೊಬೈಲ್ ಬೇಕಾದ್ರೆ ಅವನಿಗೂ ಬೇಕು, ನನ್ನ ಕಾರ್ ಬೇಕಾದ್ರೆ ಅವನು. ನಾವು ಒನ್ಸ್ 50 ಕ್ರಾಸ್ ಆದ ನಂತರ ನಾವು ಕಮ್ಮಿ ಮಾಡ್ಕೊತ ಹೋಗ್ಬೇಕು. ಬೇಡ ಅಂದ್ರೆ ಅವ್ನು ಕಸ್ಕೋತಾನೆ. ನನಗೂ ಕಾರ್ ಬೇಕಪ್ಪ ಅಂದ್ರೆ ನನಗೂ ಬೇಕಂತಾನೆ. EMI ಯಾರು ಕಟ್ಟೋರು? ತಂದೆಗೆ ದುಡಿಯೋಕೆ ಶಕ್ತಿ ಇರಲ್ಲ. ಅಂದ್ರೆ ನಾ ಹೇಳೋ ಅರ್ಥ, ನಮ್ಮ ಸ್ಪೀಡು 50ಕ್ಕೆ ಹೋಗಿ ಕಟ್ಟಾಗ್ಬಿಡುತ್ತೆ. ನೀವು 20ರ ಗೆಳೆಯರು ನೋಡ್ರಿ, ಕಾಲೇಜ್ದಾಗ ಯಾವ ಕಾಲೇಜ್ ಚಲೋ, ಯಾವ್ದು ಬಟ್ಟೆ ಚಲೋ, ಯಾವ್ದು ಕ್ಲೈಮೇಟ್ ಚಲೋ, ಯಾವ ಸಿಟಿ ಚಲೋ, ಇದನ್ನೇ ನಾವು ಎಲ್ಲ ಗೆಳೆಯರ ಮಾತಾಡ್ತೀವಿ. 20ರಿಂದ 40ರವರೆಗೆ ನೋಡಿ, ಯಾವ ಒಳ್ಳೆ ಮನೆತನ, ಯಾವ ಹುಡುಗಿ ಚೆನ್ನಾಗಿದೆ, ಯಾವ ಮದುವೆ ಚೆನ್ನಾಗಾಯಿತು, ಯಾವ ಉದ್ಯೋಗ ಸೆಟ್ ಆಗಿದೆ, ಆ ಗೆಳೆಯರ ಜೊತೆ ನಾವು ಬೆರ್ತು ಬಿಡ್ತೀವಿ. ಒನ್ಸ್ ಕ್ರಾಸ್ 60, 60 ಆದ ತಕ್ಷಣ ಏನು ಮಾತಾಡ್ತೀವಿ? ಯಾವ ದವಾಖಾನೆ, ಯಾವ ಲ್ಯಾಬ್ ಚೆನ್ನಾಗಿದೆ, ಯಾವ ಮಗ ಇಟ್ಕೊಂಡ, ಯಾವ ಮಗ ಒದ್ದು ಹೊರಗೆ ಹಾಕಿದ ಅಂದ್ರೆ ಇವು ಎಲ್ಲ ನಮಗೆ ಪ್ಯಾರಾಮೀಟರ್ಸ್ ಫಿಕ್ಸ್ ಇದ್ದಾವೆ. ಇವನ್ನ ನಾವು ಸತ್ಯವನ್ನು ಸ್ವಲ್ಪ ಸಮೀಪದಿಂದ ಅರ್ಥ ತಿಳ್ಕೊಂಡ ಅದನ್ನ ಸಮೀಪದಿಂದ ನಾವು ಬದುಕಿದೀವಿ ಅಂದ್ರೆ ಇವ್ರು ಯಾರ್ದೂ ಅವಶ್ಯಕತೆ ಇಲ್ಲ. ಬದುಕಲಿಕ್ಕೆ ನಮಗೆ ರಾಜಕಾರಣಿಗಳು ಬೇಕಾಗಿಲ್ಲ, ಯಾವ ಧರ್ಮ ಬೇಕಾಗಿಲ್ಲ, ಯಾವ ಜಾತಿ ಬೇಕಾಗಿಲ್ಲ, ಯಾವ ಪುಸ್ತಕ ಬೇಕಾಗಿಲ್ಲ, ಯಾವ ವಿದ್ಯೆ. ನಿಮಗೇನು ನಿಸರ್ಗ ಕೊಟ್ಟದಲ್ಲ, ಇದರಷ್ಟು ನಾಲೆಜ್ ಜಗತ್ತಿನಾಗ ಯಾವುದೂ ಇಲ್ಲ.
ನಾವು ನೀವು ತಿಳ್ಕೊಂಡಿವಿ, ಓದ್ತೀವಿ, ಬರಿತೀವಿ, ಇಷ್ಟೆಲ್ಲ ಜ್ಞಾನ ಮಾತಾಡ್ತೀವಿ. ಒಬ್ಬ ಸಾಮಾನ್ಯ ರೈತ, ಒಬ್ಬ ಸಾಮಾನ್ಯ ಕೃಷಿಕ, ಒಬ್ಬ ಸಾಮಾನ್ಯ ಕೂಲಿಕಾರ ಜೀವನದಾಗ ಅವನು ಸಿನಿಮಾ ನೋಡಿಲ್ಲ, ಜೀವನದಾಗ ಪುಸ್ತಕ ಓದಿಲ್ಲ, ಜೀವನದಾಗ ವಿಜ್ಞಾನ ಕಲ್ತಿಲ್ಲ ಅಂದ್ರೆ ಅವನು ಮೂರ್ಖ. ಅವನು ನಮಗಿಂತ ಒಳ್ಳೆಯ ರೀತಿಯ ಸಂಸ್ಕಾರ, ಆಹಾರ, 90 ವರ್ಷ 100 ವರ್ಷ ಬದುಕೇನ್ರಿ ಸರ. ನಾವೆಲ್ಲ ಇಟ್ಕೊಂಡು ಎಲ್ಲ ಫೆಸಿಲಿಟಿ ಕಾಯ್ಕೊಂಡು ನಾವು 60 ದಾಟ್ತಾ ಇಲ್ಲ. ನಾವು ಎದ್ರ ಬೆನ್ನ ಹತ್ಬೇಕು ಅಂದ್ರೆ ನಾ ಹೇಳೋ ಅರ್ಥ, ಇವ್ರು ನಮ್ಮನ್ನ ಹಾಳಾಕತ್ತಾರ ಅಂದ್ರೆ ತಮ್ಮ ಸ್ವಾರ್ಥಕ್ಕೆ ಹಾಳಾಕತ್ತಾರ. ನಾವು ಅವ್ರನ್ನ ಅಪೇಕ್ಷೆ ಪಟ್ಟಿಲ್ಲ. ಯಾರು ನಮ್ಗೆ ಇಂಥವು ಬೇಕಂತ ನಾವು ಕೇಳಕ್ಕೆ ಹೋಗ್ಯವನ್ರಿ, ಇವ್ ನಮಗೆ MLA ಬೇಕು, ಇವ್ MP ಬೇಕು, ಅವರ ಸೃಷ್ಟಿ ಮಾಡ್ಕೊಂಡಾರ, ನಮ್ಮನ್ನ ಬಳಸ್ತಾರ. ಅಂದ್ರೆ ಇದರಿಂದ ಮುಕ್ತ ಆಗ್ಬೇಕಂತ ನಾ ಹೇಳ್ತೀನಿ. ನಿಮ್ಮ ಉದ್ಯೋಗ ಕಡೆ, ನಿಮ್ಮ ಮನೆ ಕಡೆ ಲಕ್ಷ ಕೊಡ್ರಿ, ಗಮನ ಕೊಡ್ರಿ, ನಿಮ್ಮ ಮನೆ ಬೆಳೆಸ್ರಿ, ನಿಮ್ಮ ಮನೆಯವ್ರು ಖುಷಿ ಖುಷಿ ಇರ್ತಾರೆ. ಏನೋ ಒಂದು ಯಾವ ಕರೆದ ಜೆಂಡ ಹಿಡ್ಕೊಂಡು ಅಲ್ಲಿ ವಾದ್ನಿ, ಅವ್ರು ಕರೆದ ಇಲ್ಲಿ ವಾದ್ನಿ, ಇದು ಸಾಕಿದ. ಇದು ನನ್ನ ಒಂದು ಅನುಭವ. ನಾ ನಿಮ್ಗೆ ಹೆಂಗ ನಿಮ್ಗೆ ಅನಿಸ್ತೈತೆ ಗೊತ್ತಿಲ್ಲ, ಬಟ್ ನಾ ತಿಳ್ಕೊಂಡೈತಿ ಇದು.
ಇಲ್ಲ ಇಲ್ಲ,
ನಾವು ಇದನ್ನ ರಾಜೀವ್ ದೀಕ್ಷಿತ್ ಅವ್ರ ಜೊತೆ, ಸ್ವಾಮೀಜಿಯವ್ರ ಜೊತೆ ಇಂಟ್ರಾಕ್ಷನ್ ಮಾಡ್ತಿದ್ದೀವಿ. ಇದು ಸತ್ಯದ ಸಮೀಪ ಹೆಂಗೆ ಹೋಗೋದ್ರಿ? ನಮ್ಮನ್ನ ಯಾರು ಶೋಷಣೆ ಮಾಡಾಕತ್ತಾರ ಅನ್ನೋದು ನಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ 60 ವರ್ಷ ಆದರೂ ನಾವು ಯಾರನ್ನ ಭಯ ಆಗತ್ತೀವೋ? ಹೆಂಡ್ರ, ಮಕ್ಕಳ, ಅಣ್ಣ ತಮ್ಮರ, ಇವ್ರನ್ನ ಭಯ ಆಗತ್ತೀವೋ? ಅವ್ರೇನು ಮಾಡಿಲ್ಲ ಪಾಪ. ನಮ್ಮನ್ನ ಯಾರು ಹಾಳಾಕತ್ತಾರಲ್ಲ ಅವ್ರ ನಮ್ನ ಯಾವ ಲೆವೆಲ್ಗೆ ತಂದಚಾರ ನೋಡ್ರಿ.
ಖರೆ ಖರೆ ಖರೆ.
ನಮ್ಮ ಆಳ್ವಿಕೆ ಈ ಬ್ರಿಟಿಷರೆಲ್ಲ ಬಿಟ್ಟು ಹೋದ್ರಲ್ರಿ, ಹೋದ ನಂತರ ಅವ್ರಿಗೆ ಒಯ್ಯಾಕ ಬರ್ಲಾರ್ದು ಒಂದು ವಸ್ತು ಉಳಿತಿಲ್ಲ ಇಂಡಿಯಾದಾಗ. ಏನು ಉಳಿತು? ಎಲ್ಲ ಹೋದ್ರು ಅವ್ರು, ಬಂಗಾರ ಹೋದ್ರು, ಆಸ್ತಿ ಹೋದ್ರು, ಡೈಮಂಡ್ ಒಯ್ಯಾಕ ಬರ್ಲಾರ್ದ ವಸ್ತು ಭೂಮಿ ಒಂದು ಒಯ್ಯಾಕ ಬರ್ಲಿಲ್ಲ.
ಭೂಮಿ ಒಂದು ಯಾಕೆ ಬರಲಿಲ್ಲ.
ಆ ಭೂಮಿಗೆ ಏನು ಮಾಡಬೇಕು? ಕಡೆಗೆ ಅವ್ರು ಏನು ಮಾಡ್ರು, ಇವರೆಲ್ಲ ದೊಡ್ಡ ದೊಡ್ಡ ಪಾಟ್ಲರು, ದನಿಯಾರು, ನಾಯಕರು ಸೃಷ್ಟಿ ಮಾಡಿ, ನೀವು ಭೂಮಿ ಇಟ್ಕೋರಪ್ಪ, ಬೆಳೀರಿ, ನೀವು ಮಾಲಕರಾಗ್ರಿ, ನಮಗೆ ರೆವೆನ್ಯೂ ವಸೂಲಿ ಮಾಡಿ ಕೊಡ್ರಿ. ಅದೊಂದು ಯುಗ ಚಾಲೂ ಆಯ್ತು. ಅಂದ್ರೆ ನಾವು ಎಷ್ಟು ಶೋಷಣೆ ಆಗಿದ್ದೀವಿ, ಇಷ್ಟೆಲ್ಲ ಶೋಷಣೆ ಆಗಿ ಇವತ್ತು ನಾವು ಯಾರು ನೆನೆಸ್ಬೇಕಂದ್ರೆ, ಈಗ 50 ವರ್ಷನ್ಯಾಗ ಒಳ್ಳೆ ಎಜುಕೇಷನ್ ಆಗ್ಯದ. ನಮ್ಮ ಮಕ್ಕಳು ಬೇರೆ ಬೇರೆ ದೇಶದಾಗ ಕಲಿಯಕ್ಕೆ ಹೋಗ್ಯಾರ, ಬೆಂಗಳೂರು, ಬಾಂಬೆ. ಈಗ ನಮಗೆ ಒಂದು 50% ಫ್ರೀಡಮ್ ಸಿಕ್ಕೈತೆ ಅಂತ ನಾವು ಫೀಲ್ ಮಾಡ್ತೀವಿ. ಇದು ಆಗಿದ್ದಿಲ್ಲ. ನಾವು ಇವ್ರ ಜೋಡಿನ ಗುದ್ದಾಡ್ಕೊಂತ ಇರಬೇಕಾಗಿತ್ತಲ್ಲ. ಅಟ್ಲೀಸ್ಟ್ ನಿಮ್ಮ ಜ್ಞಾನ, ನಿಮ್ಮ ಎಜುಕೇಷನ್ ನಿಮ್ಮನ್ನ ಹೊರಗಡೆ ಹೋಯ್ತಲ್ಲ.
ಬೇರೆ ದೇಶಕ್ಕೆ ಹೋದ್ರೆ, ಬೇರೆ ಊರಿಗೆ ಹೋದ್ರೆ, ಬೇರೆ ಕಲ್ಚರ್ ತಿಳ್ಕೊಂಡ್ರೆ, ನಿಮ್ಮಂಥವ್ರು ಕಮ್ಯುನಿಕೇಷನ್ ಮಾಡ್ಕೊಂಡು ಇಲ್ಲಿ ಬಂದರೆ, ಸೊ ಇಷ್ಟೆಲ್ಲ ನಮ್ಮನ್ನು ಮುಗ್ಧರ ಮಾಡಿ, ನಮ್ಮನ್ನು ಕಟ್ಟಿ ಹಾಕಿ, ನಮಗೆಲ್ಲಿಯೂ ಹೋಗ್ಲಾರ್ದಂಗೆ ಮಾಡಿ, ನಮ್ಮ ತೋಟ, ಮನಿ, ಅಂಗಡಿ ಇಷ್ಟ್ರಾಗ ನಮ್ಮ ಸಮಾಜ ಕಟ್ಟಿ ಹಾಕಿಬಿಟ್ಟತ್ತೆ. ಸ್ವಾಮಿಗಳು, ಏ ನೀ ಇಲ್ಲಿ ಮಾಡಂಗಿಲ್ಲ, ನಿನಗೆ ದೇವ್ರ ಹೇಳ್ತಾನ, ನೀ ಇದನ್ನಷ್ಟ ಮಾಡೋದು, ನೀ ಹಿಂಗ ಮಾಡೋದು, ಇದನ್ನ ಮಾಡೋದು, ಇದ ಪದ್ಧತಿ, ಇವೆಲ್ಲ ಮೂಢನಂಬಿಕೆ ಒಳಗೆ ನಮ್ಮ ತುರುಕಿ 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 ಇದರ ಅರಿವು. ಈಗ ನಿಮ್ಮ ಸೋಷಿಯಲ್ ಮೀಡಿಯಾ ಜಗತ್ತಿನಾಗ ವಿಶಾಲವಾಗಿ ಬೆಳ್ಯಾನ ಜನ ಸ್ವಲ್ಪ ಜಗತ್ತಿನ ಅನುಭವ ಮಾಡಿ ಈಗ ನಮಗೊಂದು ಸ್ವಲ್ಪ ಫ್ರೀಡಮ್ ಬಂದೈತೆ ಅಂತ ಅನಿಸ್ತದ. ಆದ್ರೂ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಟ್ಯಾಕ್ಸ್ ಕಟ್ಟಿ, ಸರ್ಕಾರ ಕಟ್ಟಿ, ರಾಜಕಾರಣಿಗಳು ಸೇವಾ ಮಾಡಿ, ಸ್ವಾಮಿಗಳು ಸೇವಾ ಮಾಡಿ, ಎಲ್ಲ ನಮ್ಮ ಸರ್ವಸ್ವ ಎಲ್ಲ 70% ಅವ್ರಿಗೆ ಅರ್ಧ 30%ದಾಗ ನಾವು ಇಟ್ಟು ಖುಷಿ ಬದುಕೇವೆ. ಪೂರ್ಣ ನಮ್ಮ ಕಡೆನೇ ಇತ್ತಂದ್ರೆ ಇದೆಲ್ಲ ಅದಕ್ಕೂ ಒಂದು ಕಲ್ಪನೆ ಅದ. ಅದಕ್ಕೆ ಕಾಲ್ಪನಿಕ ಲೋಕದಿಂದ ಹೊರಗೆ ಬರ್ರಿ, ರಿಯಲಿಸ್ಟಿಕ್ದಾಗಿರಿ. ಈಗ ಧಾರಾವಾಹಿ ನೋಡ್ತೀರಿ, ಕಾಲ್ಪನಿಕ. ಸಿನಿಮಾ ನೋಡ್ತೀರಿ, ಎಲ್ಲ ಕಾಲ್ಪನಿಕ. ಕ್ರಿಕೆಟ್ ನೋಡ್ತೀರಿ, ಮ್ಯಾಚ್ ಫಿಕ್ಸಿಂಗ್ 8 ತಾಸು ಟೈಮ್ ವೇಸ್ಟ್ ಮಾಡ್ತೀರಿ. ಸಿನಿಮಾ ನೋಡ್ತೀರಿ, ಇವು ಯಾವಾರ ನಿಮಗೆ ಸತ್ಯ ಅಂತ ನಿಮ್ಗೆ ಗೊತ್ತೈತಿ? ಸತ್ಯ ಅದಾವ ನಾವು. ನೀವು ಅದ್ರ ಜೋಡಿ ಯಾಕೆ ಬದುಕ್ತೀರಿ? ಸತ್ಯ ರಗಡದ. ನಮ್ಮ ಲೈಫ ಸತ್ಯದ, ನಮ್ಮ ಉದ್ಯೋಗ ಸತ್ಯ, ನಮ್ಮಲ್ಲಿ ಕೆಲಸ ಮಾಡೋ ಸತ್ಯ, ನಮ್ಮ ಆಹಾರ ಸತ್ಯ. ಇದ್ರ ಜೊತೆ ಬದುಕಬೇಕಲ್ಲ. 4 ತಾಸು ಎಲ್ಲೋ ಸಮಯ ಸಂಬಂಧ ಸೋತಲಿ ಯಾವ ಒಬ್ಬ ಕತೆ ಬರ್ದತ್ತ, ಯಾವ ಒಬ್ಬ ವಚನ ಹೇಳಿದ, ಓಕೆ, ನಾವು ಬೇಡ ಅನ್ನಂಗಿಲ್ಲ, ಅದೆಲ್ಲ ನಮ್ಮ ಆಧಾರವಾಗಿರ್ಬೇಕು. ನಾವು ಏನಾಗ್ಯವು, ಎಷ್ಟೋ ನಮ್ಮಲ್ಲಿ ವಿಷಯಗಳು ಬರೇ ಕಾಲ್ಪನಿಕವಾಗಿ ಬೆಳ್ಕೊಂಡು ಹೋಗ್ಬಿಟ್ಟಾವು. ಈಗ ನೀವು ಒಂದು 100 ಧಾರಾವಾಹಿ ಅದಿರಿ, ನಿಮ್ಮ ಲೈಫಿಗೆ ಸತ್ಯ ಅದಾವಣ ನೀವು ಒಂದು ಅಧ್ಯಯನ ಮಾಡಿ ನೋಡ್ರಿ. ಸಿನಿಮಾಗಳು ಅದಾವ, ಸತ್ಯ ಕತೆ ಒಂದು ಸ್ವಲ್ಪ 10%. ಇದರಿಂದ ನಮ್ಮ ಸಮಯ ಎಲ್ಲಿ ಹಾಳಾಗತ್ತೆ ಅಂತ ಅನ್ನೋದು ನಮ್ಮ ಯುವಜನತೆಗೆ ಲಕ್ಷ್ಯ. ನೀವು ಸತ್ಯದ ಸಮೀಪ ಬದುಕಿರಂತ ನಮ್ದೊಂದು ಅಪೇಕ್ಷೆ. ಅಪ್ಪವರು ಅದೇ ಹೇಳ್ತಿದ್ರು, ಯಾವುದೋ ಒಂದು ಕಾಲ್ಪನಿಕ 8 ತಾಸು ನೀವು ಕ್ರಿಕೆಟ್ ಮ್ಯಾಚ್ ನೋಡ್ರಪ್ಪ, ಬೇಡ ಅನ್ನಂಗಿಲ್ಲ. 8 ತಾಸು ಸಮಯ ಸಣ್ಣದನ್ರಿ ಒಬ್ಬ ಮನುಷ್ಯಾಗ. ಅದು ಹೊತ್ತು ಹೋಗೋದಕ್ಕೆ ಮಾತ್ರ ರಿಪ್ಲೈನೂ ನೋಡ್ತಾನೆ ವಾಪಸ್. ಸಿನಿಮಾ 10 ಸಲ ನೋಡಿ ಅಂತ ಹೇಳ್ತಾನೆ. 3-3 ತಾಸು ಇಂಟು 10 ಸಲ ನೋಡ್ಯಾನ ಅಂದ್ರೆ 30 ತಾಸು ಜೀವನದಾಗಿನ ವ್ಯರ್ಥ ಆಯ್ತಲ್ಲ ಅವಂದ. ಆ 30 ತಾಸು ಎಲ್ಲಿ ಖರ್ಚು ಮಾಡಬೇಕು ಅನ್ನೋದು ಅವ್ನ ಜ್ಞಾನ ಇತ್ತಂದ್ರೆ ಆಮ್ಯಾಗ ಸಿನಿಮಾಗೆ ಬರ್ತಿದ್ರಿ. ನಾ ರೊಕ್ಕ ಕೊಡ್ತಾನೆ ಬಾ ಅಂದ್ರೆ ಹೋಗಂಗಿಲ್ಲ ಚೆನ್ನಾಗಿ. ಅಂದ್ರೆ ನಮ್ಮ ಜನರೊಳಗೆ ಸತ್ಯದ ಸಮೀಪ ಒಯ್ಯುವಂತ ನಮಗೆ ಕೋರ್ಸ್ ಬೇಕಾಗ್ಯದ. ಈಗೇನು ನೀವು ಅದಿರಿ, ಈಗೇನೋ ನಮ್ಮ ಕಡೆ ಬಂದ್ರಿ, ನಾವು ಇನ್ನೊಬ್ರ ಕಡೆ ಹೋದ್ವಿ, ನಾವು ರಿಯಾಲಿಟಿ ಲೈಫ್ನ್ಯಾಗ ಇದು ಕರೇನಪ್ಪ. ನಾ ದುಡಿದ್ರೆ ನನ್ನ ಮನ್ಯಾಗಿನವ್ರು ಬದುಕ್ತಾರೆ, ನಾ ದುಡಿದ್ರೆ ನನ್ನ ಎಂಪ್ಲಾಯ್ ಬದುಕ್ತಾರೆ, ನಾ ಹೊಟ್ಟೆಗೆ ತಿಂದ್ರೆ ನಾ ಬದುಕ್ತೀನಿ. It's a reality. ನನ್ನ ಜ್ಞಾನ ನನ್ನ ಬದುಕಿಸ್ತೈತೆ ಅನ್ನೋದು ಬೇಕು. ರಿಯಾಲಿಟಿ ಬಿಟ್ಟ ನಾವು ಹೊಂಟೇವಲ್ಲ, ತಮ್ಮಗಳು 3 ಮಂದಿ ಅಕ್ಕಂಗಾರ ನಮ್ಮ ಅವ್ವಾರಿಗೆ.
ಹಾಂ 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 ಬರ್ರಿ ಸರ.
ಇವರು 3ನೇ ನಂಬರ್ ತಮ್ಮವ್ರಿ.
ಹಾಂ ಹಾಂ.
ಇವ್ರ ಮಕ್ಕಳು ಎಲ್ಲ ಚಲೋ ಎಜುಕೇಶನ್ ಮಾಡಿ ಒಂದೇನೋ ಫಿನ್ಲ್ಯಾಂಡ್ ಒಂದು ಫಿಲ್ಮ್ ಸ್ಕ್ರಿಪ್ಟ್ ಅವ್ರು ಎದ್ರಾಗ ಹೋದ ನಾವು ಅವು ಬರೀತಾರೆ
ಓ, ಫಿಲ್ಮ್ ಸ್ಕ್ರಿಪ್ಟ್ ಬರೀತೀರಿ?
ಇಲ್ರಿ, ಅವ ನಮ್ಮ VFX ಮಾಡ್ಯಾನ್ರಿ, ನಮ್ಮ ಹಿರಿ ಮಗ ಒಬ್ಬ.
ಹಾಂ ಹಾಂ.
ಈ ಚಾವಾ ಅಂತ ಏನು ಮನೆ ಫಿಲ್ಮ್ ಬಂದಿದ್ದಲ್ರಿ, ಅವ ಹಾಲಿವುಡ್ ಮೂವಿ ಒಳಗೆ VFX artist ಅದಾರ ಅವ್ರು.
ಕೆಲಸ ಮಾಡಿ
ಹೌದಾ?
ವರ್ಕ್ ಫ್ರಮ್ ಹೋಮ್ ಮನ್ಯಾಗ ಮಾಡ್ತಾನೆ ರೀ.
ಹಾಂ.
ಇಲ್ಲ ಅವನ
ಈಗ ಅವ್ರು ಮನ್ಯಾಗ ಮಾಡ್ತಾನೆ ರೀ.
ಹೌದಾ?
ಈಗೆಲ್ಲ
ಈಗೇನೋ ಸ್ವಲ್ಪ ಸ್ವೀಡನ್ನದ್ದು ಲಂಡನ್ದು ಯಾವಾರ ಬಂದಿರ್ತಾವ್ರಿ ವರ್ಕ್ ರೀ, ಎಡಿಷ್ನಲ್ ಅವನು ವರ್ಕ್ ಫ್ರಮ್ ಹೋಮ್ ಮನ್ಯಾಗ ಮಾಡ್ತಾನೆ ರೀ.
ಹಾಂ.
ಮಾಡ್ತಾನೆ. ಹುಡುಗರು ಎಲ್ಲ ಮಾಮನ ಮಕ್ಕಳು ಎಲ್ಲ ಕಲ್ಚರ್ ಅದಾರ, ಶಾಣೆ ಅದಾರ
ಓ ನೋಡ್ರಿ, ಆ ದೇಶದ ಇದು VFX ಇಲ್ಲಿ.
ಅವರೆಲ್ಲ ಹಾಲಿವುಡ್ ಮಾಡ್ತಾರೆ.
ಹಾಂ
ಲೈನ್ ಕಿಂಗ್ ಅಂತ ಏನೋ ಒಂದು ಮೂವಿ ಬಂದಿತ್ತಲ್ರಿ, ಅವರೆಲ್ಲ ಬಿಗಿನಿಂಗ್ನಾಗ ಮಾಡ್ಯಾರ ನೋಡ್ರಿ ಅವರು.
ಹಾಂ. ಹೌದಾ?
ಈಗ ಫೈಟರ್ ರೀ,
ಇಲ್ಲ, ಅವ್ರಿಗೆ ಜಾಬ್ ಅವ್ರು ಕೊಟ್ಟಿರ್ತಾರೆ, ಮಾಡ್ತಾರ. ಅದು ಅಕ್ಷರ ಸಿನಿಮಾ ಬಿಟ್ಟು ಹೊರಗೆ ಹೋಗುವಾಗ ಬಡ್ಯಾಗ ಅಕ್ಷರ ಬರ್ತಾವ, ಅದನ್ನ ನೋಡುವಟ್ಟು ಮಂದಿಗೆ ಪೇಷನ್ಸ್ ಇರಂಗಿಲ್ಲ.
ಹಾಂ
ಮೊದಲ ಡೈರೆಕ್ಟರ್ ಪ್ರೊಡ್ಯೂಸರ್ ಬರ್ತಾರೆ.
ಮೊನ್ನೆ ಒಂದು ಫೈಟರ್ ಅಂತ ಬಂದಿತ್ತಲ್ರಿ, ಹೃತಿಕ್ ರೋಷನ್ ಅಂದ್ರೆ, ಅದನ್ನು ಇವರ ಮಾಡ್ಯಾರಿ.
ಹಾಂ
ಚಾವಾ ಅಂತ ಏನೋ ಒಂದು ಮರಾಠಿ ಬಂದಿತ್ತಲ್ರಿ, ಸಂಭಾಜಿ ಫಿಲ್ಮ್ ಏನೋ ಒಂದು ಬಂದಿತ್ತಲ್ರಿ, ಅದನ್ನು ಎಲ್ಲ ಇವರ ಮಾಡ್ಯಾರ ಹುಡುಗರು.
ಹಾಂ ಹಾಂ ಹಾಂ.
ನಮ್ದ್ರದ್ದು ಒಂದು ಗ್ರೂಪ್ ಇರ್ತದ್ರಿ, ಅವರೆಲ್ಲ ಆನ್ಲೈನ್ನಾಗ ಮಾಡ್ಕೋತಾರೆ.
ಓಹೋ. ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ
ಕಡೆಗೆ ನಾವು ಹೇಳೋದು ಇಷ್ಟ, ಪ್ರೊಫೆಷ್ನಲ್ ಯಾವುದೇ ಆಯ್ಕೆ ಮಾಡ್ರಿ, ಒಟ್ಟು ಲೋಕಲ್ ಆಗಿ ಬದುಕ್ರಿ, ಹಾಲಿವುಡ್ ಆಗಿ ತಿಳ್ಕೊರಿ.
ಹ್ಞೂ. ಲೋಕಲ್ ಆಗಿ ಬದುಕ್ರಿ. ಹ್ಞೂ
ನಮ್ಮನ್ನೆಲ್ಲ ಮೊದಲು ಓಲ್ಡ್ ಬಿಸ್ನೆಸ್ ಇದ್ದು ರೀ, ಅವೆಲ್ಲ ಈಗ ಬಿಸ್ನೆಸ್ ಎಲ್ಲ ಬೈಪರ್ಕೇಶನ್.
ಹ್ಞೂ. ಬರ್ರಿ ಬರ್ರಿ ತಮ್ಮಾರ ಇವರು.
ನಮ್ಮ ತಾಮ್ರಿ 5 ಮಂದಿ ರೀ ತಾಮ್ಗಳು.
ಹಾಂ
ನಾನ ಫಸ್ಟ್ ರೀ, ನನ್ನ ಬೆನ್ನ ಒಬ್ಬ ತಂಗಿದಾಳು ಆಕಿ, ಅವ್ರ ಬೆನ್ನ ಇವ್ರು 4 ಮಂದಿ ಗಂಡು ಮಕ್ಳು ರೀ.
ಹಾಂ.
ಇವ್ರ ಮ್ಯಾಲ ಇನ್ನೊಬ್ಬಾಕಿ ಅದಲ್ಲೇ 4 ಮಂದಿ
5 ಮಂದಿ 5 ಮಂದಿ 5 ಮಂದಿ ಗಂಡು ಮಕ್ಳು.
ಹ್ಞೂ. ಏನು ಹೇಳ್ತೀರಿ ನಿಮ್ಮ ಅಕ್ಕರ ಬಗ್ಗೆ?
ಮೇಲೆ ಮತ್ತೆ
ಏ ನಮ್ಮ ಅಕ್ಕ ಏನ್ರಿ ದೇವ್ರ ಇದ್ದಂಗೆ ಹಾಕಿರಿ.
ಹಾಂ
ನಮ್ಮನ್ನೆಲ್ಲ ಭಾಳ ಸಣ್ಣಾಗಿದ್ದಾಗ ಭಾಳ ಕಾಳಜಿ ಮಾಡ್ಯಾಳ್ರಿ ಆಕೆ.
ಹಾಂ. ಹ್ಞೂ. ಬರ್ರಿ.
ಇಲ್ಲಿ ಬಂದೇವಂದ್ರೆ ಆಕಿ ಭೇಟಿ ಆಗ್ಲಾರ ಹೋಗಂಗಿಲ್ರಿ.
ಹಾಂ
ಇಲ್ಲೇ 8 ಕಿಲೋಮೀಟ್ರ್ ಮ್ಯಾಗ ಅದೀವಿ ಕರೆ ರೀ.
ಹಾಂ
ನಮ್ಮನ್ನ ಸಣ್ಣಾಗಿದ್ದಾಗ ಎಲ್ಲ ನಮ್ಮ ತಾಯಿಕಿಂತ ಹೆಚ್ಚು ಪ್ರೀತಿ ಮಾಡ್ಯಾಳ್ರಿ ಆಕೆ.
ಹಾಂ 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 ಹಾಂ
ನಮ್ಮ ಬಳಗ ದೊಡ್ಡದಾಗಬೇಕಾರೆ
ನಮ್ಮದ ಭಾಳ ದೊಡ್ಡ ಬಳಗ ರೀ.
ಹಾಂ
ಈಗ ಏನು ಇವ್ರ ಅಣ್ಣಾರು ಅದಾರ ಬಸವರಾಜ್ ವಜ್ರಮಟ್ಟಿ, ಅವ್ರ ಮಗಳ ಅಲ್ಲಿ ಬಳೋಟಿಗೆ ಅವ್ರಿಗೆ ಕೊಟ್ಟೆವು.
ಹಾಂ ಹಾಂ.
ಕಾಚ್ ಬರ್ತಿದ್ದದ
ಹಾಂ
ಓಹೋ, ಹೌದನ್ರಿ. ಹಾಂ
ಅವ್ರ ಮನೆದೆಲ್ಲ ಇಂಟರ್ವ್ಯೂ ಅವರ ಮಾಡಿ ಬಂದ
ಹೌದ್ರಿ.
ಹಾಂ
ರಮೇಶ್ ಬಳೋಟಿಗೆ ಅಂತಾರಲ್ರಿ, ಅವ್ರು ನಮ್ಮ ಅಣ್ಣನ ಮಗಳ ರೀ.
ಹಾಂ
2ನೇ ನಂಬರ್ ಹುಡುಗಿನ ಕೊಟ್ಟಿವ್ರಿ ಆಕೆಲ್ಲ.
ಹಾಂ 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 ಹಾಂ.
ಈ ರಬಕವಿ ಊರೆಲ್ಲ ಇಲ್ಲಿವರೆಗೆ ಬೆಳೆದ್ಬಿಟ್ಟದ ಈಗ ಆಲ್ರೆಡಿ.
ಹ್ಞೂ.
ಈಗ ನಾವು ಮಧ್ಯದಾಗ ಇದ್ದೀವಿ.
ಓಕೆ. ಹಾಂ.
ಹಿಂಗಾಗಿ ಇದು ಫ್ಯೂಚರ್ದಾಗ ಕಮರ್ಷಿಯಲ್ ಆಗ್ಬೋದು ಅಂತ ತಿಳ್ಕೊಂಡು ನಾವು ಇಲ್ಲಿ ಏನ್ ಮಾಡೇವಿ, ಜಾಸ್ತಿ ಅಗ್ರಿಕಲ್ಚರ್ ಇಷ್ಟಕ್ಕೆ ಸ್ಟಾಪ್ ಮಾಡಿ ನಾವು ಬೇರೆ ಒಂದು ಏರಿಯಾದಲ್ಲಿ ಅಗ್ರಿಕಲ್ಚರ್ ಡೆವಲಪ್ ಮಾಡ್ತೀವಿ.
ಹೌದು.
ನಾವು ಅಗ್ರಿಕಲ್ಚರು ಭಾಳ ಮಾಡರ್ನೈಸ್ ಇದೆ ಎಲ್ಲ, ನಾವು ಅದಕ್ಕೆ ಯಾವುದೂ ಸಾಹಿತ್ಯ ಕಮ್ಮಿ ಮಾಡಿಲ್ಲ.
ಹಾಂ. ಹ್ಞೂ ಹ್ಞೂ
ಒಬ್ಬ ಸಾಮಾನ್ಯ ರೈತ ಎಷ್ಟು ಅಗ್ರಿಕಲ್ಚರ್ದಾಗ ಉತ್ಪನ್ನ ತಗೋತಲ್ಲ, ಅದಕ್ಕಿಂತ ಜಾಸ್ತಿ ನಾವು ಉತ್ಪನ್ನ ತಗೊಂಡೇವು. ನಮ್ಮ ಸಹೋದರ ನಿಮ್ಗೆ ಹೇಳಿದ್ನಲ್ಲ, ಒಂದು ಬೈಕ್ ಕೇಳಿದ್ರೆ ನಮ್ಗೆ ಆಶ್ಚರ್ಯ ಆಯ್ತು. ಸೊ ಅವ್ನು ಬೈಕ್ ಅಷ್ಟೇ ಕೇಳಿಲ್ಲ, ಅದ್ರ ಜೊತೆ ದುಡ್ದ 15-16 ಲಕ್ಷ ರೂಪಾಯಿದು ಒಂದು ವರ್ಷಕ್ಕೆ ಅವ ವೆಜಿಟೇಬಲ್ ಬೆಳೆಯುವಂಥ ಒಂದು ಒಂದೊಂದು ವರ್ಕ್ ಮಾಡಿದ.
ಹ್ಞೂ
ಈಗ ನಾನು ಅಲ್ಲಿ ಒಂದು ಕ್ರಷರ್ ಇದೆ, ಅಲ್ಲಿ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಇದೆ. ನಾವು ಕಬ್ಬು ಎಲ್ಲರೂ 50, 60, 70 ಟನ್ನು ಬೆಳೆದ್ರೆ ಎವರೇಜ್, ನಾನು 109 ಟನ್ ಬೆಳೆದಿದ್ದೀನಿ.
ಓ.
109 tons per acre ನಮ್ಮ ಬೀಜಕ್ಕೆ ಕೊಟ್ಟಿವಿ. ಯಾಕಂದ್ರೆ ಅದನ್ನು ನಾವು ವ್ಯಾಪಾರಸ್ಥರು ಒಂದು ಕಮರ್ಷಿಯಲ್ ಥರ ಅಗ್ರಿಕಲ್ಚರ್ ನೋಡ್ತೀವಿ. ನೀವು ಎಷ್ಟು ಬಂಡವಾಳ ಹಾಕಿರಿ ಎಷ್ಟು ಬರುತ್ತೆ. ರೈತರು ಏನು ಮಾಡ್ತಾರೆ, ತಮ್ಮ ಕಷ್ಟದಲ್ಲಿ ನೀರು ಎಷ್ಟಿದೆ, ನಮಗೆ ಮನೆಯಲ್ಲಿ ಗೊಬ್ಬರ ಎಷ್ಟಿದೆ, ದನ ಕರ ಎಷ್ಟು, ಅಷ್ಟೇ ಬೆಳೆಸಿ ಅಷ್ಟೇ ಉತ್ಪನ್ನ ತಗುವಂಥ ವಿಚಾರದ. ನಾವು ವ್ಯಾಪಾರಸ್ಥರು ಏನು ಮಾಡ್ತೀವಿ, ಅದಕ್ಕೆ ವರ್ಷಕ್ಕೆ ಒಂದು 50,000 ರೂಪಾಯಿ ಹಾಕಿದ್ದೀವಿ. ಅದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತದೆ. ಯಾವ ಉದ್ಯೋಗದಾಗ ವರ್ಷಕ್ಕೆ ಡಬಲ್ ಆಗುವಂಥ ಯಾವುದಾದ್ರೂ ಜೀವನ ಭೂಮಿ ಮೇಲೆ ಒಂದು ಕಾಯಕ ಇದ್ದಂದ್ರೆ ಅದು ಅಗ್ರಿಕಲ್ಚರ್ ಅಷ್ಟೇ. ಅದನ್ನು ನಾವು ನೆಗೆಟಿವ್ ಆಗಿ ಜಾಸ್ತಿ ವಿಚಾರ ಮಾಡ್ತಾರೆ ರೈತರು, ಅದನ್ನು ಮಾಡಬಾರ್ದು. ಈಗ ನೀವು ಒಂದು ಇಡೀ ಕಾಳು ಹಾಕಿದ್ರೆ ಒಂದು ಚೀಲ ಕಾಳು ಕೊಡುತ್ತೆ, ಒಂದು ಚೀಲ ಕಾಳು ಹಾಕಿದ್ರೆ 1 ಟನ್ 2 ಟನ್ ಕೊಡುತ್ತೆ. ಭೂಮಿ ಗುಣಧರ್ಮ ಏನು ಕೆಟ್ಟಲ್ಲ, ಭೂಮಿ ಗುಣಧರ್ಮ ಯಾವಾಗಲೂ ಒಳ್ಳೆಯದೇ ಇದೆ. ನಾವು ಅದರಿಂದ ಬರುವ ಆದಾಯವನ್ನು ಎದೆದಕ್ಕೋ ಖರ್ಚು ಮಾಡ್ತೀವಿ, ಬಳಸ್ತೀವಿ, ಅಲ್ಲಿ ನಮಗೆ ಲಾಸ್ ಎದಕ್ಕೆ ಅಂತದ. ಈಗ ನಾನು ಒಂದು 100 ಟನ್ ಕಬ್ಬ ಬೆಳೆದ್ರೆ ಲೇಬರು 25% ತಗೋತಾನೆ, ಅವ್ನು 1 ಲಕ್ಷ ಹೋಯ್ತು, ನಾನು 1 ಲಕ್ಷ ಖರ್ಚು ಮಾಡಿದ್ದೀನಿ, 2 ಲಕ್ಷ ರೂಪಾಯಿ ನನಗೆ ಅದು ಆದಾಯ ಆದರೆ ಯಾವ ಉದ್ಯೋಗದಲ್ಲಿ 1 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ 2 ಲಕ್ಷ ರೂಪಾಯಿ ಇನ್ಕಮ್ ಬರೋ ಉದ್ಯೋಗ ಭೂಮಿ ಮೇಲೆ ಯಾವುದ ನನಗೆ ಹೇಳ್ರಿ. ಅದು ಭೂಮಿ ಗುಣಧರ್ಮ ಕೆಟ್ಟಿಲ್ಲ, ಅದಕ್ಕೆ ನೀವು ಹಾಕಬೇಕಾಗಿದ್ದ ಮಟೀರಿಯಲ್ ಕಮ್ಮಿ ಹಾಕಬೇಡಿ. ನೀವು 20,000 ರೂಪಾಯಿ ಜಾಸ್ತಿ ಖರ್ಚು ಮಾಡಿದರೆ ಒಂದು ಎಕರೆಗೆ 20 ಟನ್ ಜಾಸ್ತಿ ಬೆಳೆಯುತ್ತೆ ಆದಾಯ. ಆ 20 ಟನ್ನದ ಬೆಲೆ ಇವತ್ತು ಮಾರ್ಕೆಟ್ನಲ್ಲಿ 60,000. ನೀವು 20,000 ಜಾಸ್ತಿ ಮಾಡೋಕ್ಕಾಗಲ್ಲ ಇವ್ರಿಗೆ. ಅವ್ರಿಗೂ ಕಷ್ಟ ಇರುತ್ತೆ ರೈತರಿಗೆ, ಇಲ್ಲ ನಲ್ಲ ಎಲ್ಲರಲ್ಲಿಯೂ ನೀರು, ಬೆಳಕು, ಹವಾಮಾನ, ಗೊಬ್ಬರ, ಫೈನಾನ್ಸ್ ಇರಲ್ಲ. ಬಟ್ ನಾವೇನಂತೀವಿ, ಒಂದು ವೈಜ್ಞಾನಿಕ ಕೃಷಿ ಅಂದರೆ ಅದು ಪೂರ್ಣವಾಗಿ ನೀವು ಒಂದು ಥರ ಬಿಸ್ನೆಸ್ ಥರ ಅದನ್ನು ನೋಡಬೇಕು. ನೀವು 1 ಲಕ್ಷ ಹಾಕಿದರೆ ಅದು 2 ಲಕ್ಷ ಬರುವ ಆ ಥರ ಅದಕ್ಕೆ ನೀವು ಇನ್ವೆಸ್ಟ್ಮೆಂಟ್. 10 ಎಕರೆ ಇದೆಯಲ್ಲ, ನೀವು 2 ಎಕರೆ ಮಾಡಿ, 3 ಎಕರೆ ಮಾಡಿ, ನೀರು ಎಷ್ಟಿದೆ ಅಷ್ಟೇ ಮಾಡಿ, ಆ 3 ಎಕರೆಯಲ್ಲಿ 10 ಎಕರೆ ಉತ್ಪನ್ನ ತಗೋವಂಥ ಒಂದು ನಾಲೆಜ್. ಯಾಕಂದ್ರೆ ನಾವೆಲ್ಲ ಮೂಲತಃ ಕೃಷಿಕರೇ, ಕೃಷಿಯಿಂದನೂ ನಾವು ವ್ಯಾಪಾರಸ್ಥರಾಗಿದ್ದು, ನಾವು ಯಾರೂ ವ್ಯಾಪಾರಸ್ಥರಲ್ಲ. ಈಗೇನೋ ಒಂದು ಸರ್ಕಾರ ಹೇಳುತ್ತೆ ರೈತರ ಆದಾಯ ದ್ವಿಗುಣ ಅಂತ, ದ್ವಿಗುಣ ಹೆಂಗಾಗುತ್ತೆ ಉದಾಹರಣೆ ಹೇಳಿ. ದ್ವಿಗುಣ ಒಬ್ಬ ರೈತ ಕಾರ್ಮಿಕನಾಗಿ ಕೆಲಸ ಮಾಡಿದರೆ ಅವನು ಸಾಯೋವರೆಗೆ ಒಬ್ಬ ಕಾರ್ಮಿಕ ಆಗಿಬಿಡ್ತಾನೆ, ರೈತನಾಗಿ ಉಳಿತಾನೆ. ಬಟ್ ಒಬ್ಬ ರೈತ ವೈಜ್ಞಾನಿಕ ಕೃಷಿ ಮಾಡಿ ಸರಿಯಾಗಿ ಉತ್ಪನ್ನ ತಗೊಂಡು ಮನೆಯಲ್ಲಿ ಒಂದಿಬ್ಬರನ್ನ ಎಜುಕೇಷನ್ ಮಾಡಿದರೆ, ಆ ಎಜುಕೇಟ್ ಆದರೆ ಮಕ್ಕಳು, ಅವನು ಅಗ್ರಿಕಲ್ಚರ್ ಇನ್ಕಮ್ ಇರುತ್ತೆ, ಮಕ್ಕಳು ಸಾಲಿ ಕಲ್ತಿದ್ದ ಇನ್ಕಮು ಸ್ಟಾರ್ಟ್ ಆಗುತ್ತೆ, 2 ಇನ್ಕಮ್ ಆಯಿತು. ಆ ಮಕ್ಕಳು ದೊಡ್ಡವರಾಗಿ ಇನ್ಕಮ್ ಮಾಡಿ ನಮ್ಮ ಥರ ಬೇರೆದವ್ರ ಥರ ಉದ್ಯೋಗ ಸೃಷ್ಟಿ ಮಾಡಿ ಒಂದೊಂದು ಉದ್ಯೋಗ ಮಾಡಿದರೆ ಒಬ್ಬ ರೈತ 3 ಉದ್ಯೋಗ ಸೃಷ್ಟಿ ಮಾಡಿದಾಗುತ್ತೆ. ಒಂದು ರೈತ, ಒಂದು ಎಜುಕೇಷನ್, ಮತ್ತೊಂದು ಉದ್ಯೋಗ.
ಆದಾಯ ದ್ವಿಗುಣ ಅಲ್ಲ, ತ್ರಿಗುಣ ಆಗುತ್ತೆ. ಇದೇ ನಮ್ಮ ನಿರಾಣಿ ಅವ್ರ ಫ್ಯಾಮಿಲಿ, ಅಗ್ರಿಕಲ್ಚರ್ ಫ್ಯಾಮಿಲಿ. ಒಂದಕ್ಕೆ ಸಮಯದಲ್ಲಿ ಅವ್ರು ಹೇಳ್ತಾ ಇದ್ರು, 10 ಎಕರೆ ನಮ್ಮ ಹತ್ರ ಭೂಮಿ ಇದ್ದಿದ್ದಿಲ್ಲ. ಭೂಮಿನೇ ಅವ್ರ ಆಧಾರವಾಗಿ ಇಟ್ಕೊಂಡು 500 ಎಕರೆ ಭೂಮಿ ಗಳಿಸಿ ಸಾವಿರಾರು, ಇವತ್ತು ಭಾರತದಲ್ಲೆಲ್ಲ ಏಷ್ಯಾದಲ್ಲೇ ದೊಡ್ಡ ಇಂಡಸ್ಟ್ರಿ ಅವ್ರದ್ದು. ಬಟ್ ಅವ್ರು ಬೇಸಿಕಲಿ ಯಾರು? ರೈತರು. ಇಲ್ಲೇ ಗುಡುಗುಂಟಿ ಅವರಿದ್ದಾರೆ. ಒಬ್ಬ ಸಣ್ಣ ಡ್ರಾಪ್ ಆಗಿ ಒಬ್ಬ ಅಗ್ರಿಕಲ್ಚರಿಸ್ಟ್ ಒಂದು ಶುಗರ್ ಫ್ಯಾಕ್ಟ್ರಿ ಕಟ್ಟಿದ್ದಾರೆ ನ್ಯಾಮಗೌಡ. ಈ ಥರ ನಮಗೆ ನೂರಾರು ರೈತರಿಂದ ಇಂಡಸ್ಟ್ರಿಯಲ್ ಆಗಿದ್ದು ಅಂತ ಸ್ಟೋರೀಸ್ ಇದೆ. ಅವ್ರು ನೋಡಿ ನಾವು ಕಲ್ತೀವಿ. ಯಾವಾಗಲೂ ರೈತರು ನಾವು ಕನಿಷ್ಠರು, ಕಾರ್ಮಿಕರು, ನಮ್ಗೆ ಆಗಲ್ಲ. ಈಗೆಲ್ಲ ಏನಾಗಿದೆ, ರೈತರು ತಮ್ಮ ತಮ್ಮ ಎಲ್ಲ ಕೆಲಸ ಬಿಟ್ಟು, ತೋಟ ಬಿಟ್ಟು, ಯಾರಿಗಾದ್ರೂ ಚಾರಣೆ ಪಾಲ್ಯ ಕೊಟ್ಟು, ಮನೆ ಮಠ ಬಿಟ್ಟು ಎಲ್ಲ ಬೇರೆ ಬೇರೆ ಕೆಲಸಕ್ಕೆ ಹೋಗ್ತಾರೆ. ಅದ್ರ ಹತ್ರ ಹೋಗ್ಬಾರ್ದು. ಅವ್ರ ಹತ್ರ ಎಲ್ಲಿವರೆಗೆ ಅವ್ರ ಹತ್ರ ಭೂಮಿ ಇದೆಯಾ, ಅವ್ರ ಹತ್ರ ಉತ್ತಾರ ಇದೆಯಲ್ಲ, ಅದು ಪ್ರತಿ ವರ್ಷ ಅದ್ರ ಬೆಲೆ ಅದು ಗೊತ್ತಿಲ್ಲದೇನೆ ಬೆಳೀತಾ ಇದೆ. ಅದನ್ನ ಮಾರಿಬಿಟ್ರೆ ನಿಮ್ಮ ಹತ್ರ ದುಡ್ಡು ಯಾವ ಕಾಲಕ್ಕೂ ಉಳಿಯಲ್ಲ. ಮನೆ ಕಟ್ರಿ, ಕಾರ್ ತೋಡ್ರಿ, ಬೇರೆ ಊರಿಗೆ ಹೋಗ್ರಿ, ಇದೆಲ್ಲ ಅವರು ಕನಿಷ್ಠ ಜೀರೋಕ್ಕೆ ಬರ್ತಾರೆ.
ನಿಧಿ ನಿಮ್ಮ ತಂದೆಯವರು, ಜ್ಞಾನದ ಗಣಿ.
ಇಲ್ಲ ಇಲ್ಲ, ತುಂಬಾ ಇನ್ಫಾರ್ಮೇಶನ್ ಎಲ್ಲಾ ಸೆಕ್ಟರ್ ಅಲ್ಲಿ ಅವ್ರ ಕಡೆ ಇನ್ಫಾರ್ಮೇಶನ್ ಐತಿ. ಇದು ಒಂದ್ ಸೆಕ್ಟರ್ ಇಲ್ಲ ಅಂತ ಎಲ್ಲಾ ಸೆಕ್ಟರ್ ಅಲ್ಲಿ ಅವ್ರ ಕಡೆ ಇನ್ಫಾರ್ಮೇಶನ್ ಐತಿ.
ಹಾ.
ಅಷ್ಟ್ ಡೀಪ್ ಸ್ಟಡಿನೂ ಮಾಡ್ತಾರೆ. ಒಂದ್ ಯಾವ್ದಾರ ತಿಳ್ಕೊಬೇಕಂದ್ರ ಅದ್ರ ಬಗ್ಗೆ ಎಲ್ಲಾ ತಿಳ್ಕೊಂಡೇ ಮಾತಾಡ್ತಾರೆ, ಹಂಗೆ ಯಾವ್ದು ಹೇಳಲ್ಲ.
ಅಯ್ಯೋ ಅದ್ಭುತ ಬಿಡ್ರಿ. ನಾನು ಬೇಕಾದಷ್ಟು ಜನ ನೋಡೀನಿ, ಬಟ್ ಎಲ್ಲದ್ರ ಬಗ್ಗೆ ಮಾತಾಡೋದು ಕಡಿಮೆ ಜನ. ಯಾವ್ದಾದ್ರೂ ಅಷ್ಟು ಜ್ಞಾನ ಇದೆಯಲ್ರಿ?
ಏ ಇಲ್ಲ ಇಲ್ಲ, ಅವ್ರ ಎಲ್ಲಾ ಸೆಕ್ಟರ್ ಅಲ್ಲಿ ಮಾತಾಡ್ತಾರೆ.
ಓಯ್, ನಿಮ್ ಹಿಂಗ್ ಚರ್ಚೆ ನಡೆಯುತ್ತೆ, ಎಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತೀರಿ?
ನಡೆಯುತ್ತೆ ನಡೆಯುತ್ತೆ, ಎಲ್ಲದ್ರ ಬಗ್ಗೆ ನಡೆಯುತ್ತೆ.
ಹಾ, ಓಕೆ.
ಹಾ, ಇದ್ ಬೇಕನ್ಸುತ್ತಂದ್ರೆ ಆ ಟಾಪಿಕ್ ಹೇಳ್ತೀವಿ, ಇಬ್ರಿಗೂ ಆ ಟಾಪಿಕ್ ಅಲ್ಲಿ ಇಂಟ್ರೆಸ್ಟ್ ಇರ್ತಾರೆ. ಪೂರಾ ಡೀಪ್ ಲೆವೆಲ್ ತಗ ಇಲ್ಲ ಹಿಂಗೆ ಆಗ್ತದೆ, ನಾ ಹಿಂಗೆ ಆಗ್ತದೆ ಅಂತ ನಾವಿಬ್ರು ಆರ್ಗ್ಯುಮೆಂಟ್ಸ್ ಇರುತ್ತೆ, ನಡೆಯುತ್ತೆ.
ವಾದ ನಡೆಯುತ್ತೆ. ಓಕೆ, ಹಾ ಹಾ, ಅದ್ಭುತ ಅಲ್ಲ ಇದು?
ಎಸ್,
ಹಾ, ಓಕೆ.
ಕನ್ವರ್ಸೇಷನ್ ಇರುತ್ತೆ.
ಒಟ್ಟು ಎಷ್ಟು ಎಕರೆದಾಗ ಐತ್ರಿ ಫಾರ್ಮ್ ಇದು? 8 ಎಕರೆ.
ಇದು ಟೋಟಲ್ 8 ಎಕರೆ ನಮ್ಮ ತೋಟ ರೀ.
8 ಎಕರೆ.
ಅದ್ರಾಗ 1 ಎಕರೆ ಇದು ನಾವು ಫಾರ್ಮ್ ಹೌಸ್ ಕನ್ವರ್ಟ್ ಮಾಡೇವಿ.
ಹ್ಞೂ ಹ್ಞೂ
ಇಲ್ಲೊಂದು 2 ಎಕರೆ. ಇದೊಂದು ನಮ್ದು ಟೈಲ್ ಶೋರೂಮ್ ರೀ ಇದು.
ಹಾಂ,
ಇದೊಂದು 10,000 ಸ್ಕ್ವೇರ್ ಫುಟ್.
10,000.
ಹ್ಞೂ, ದಲಾಲ್ ಸಿರಾಮಿಕ್ ಅಂತ ಇದನ್ನು ಹೊಸದಾಗಿ ಒಂದು ವರ್ಷ ಅದು ನಿರ್ಮಾಣ ಮಾಡಿ.
ಹಾಂ, ಓ
ಇಲ್ಲೆಲ್ಲ ಟೈಲ್ಸು, ಗ್ರಾನೈಟು ಇದೆಲ್ಲ ನಮ್ಮ ಉದ್ಯೋಗ.
ಹ್ಞೂ
ಇಲ್ಲಿಂದ ನಮ್ಮ ಮಿಡಲ್ ಬ್ರದರ್ ಅದನ್ನೇ ಆಪ್ರೇಟ್ ಮಾಡ್ತಾರೆ. ಇಲ್ಲಿ ಒಂದು ನಮ್ಮದು ಒಂದು ಪೆಟ್ರೋಲ್ ಪಂಪ್ ಇದೆ.
ಹಾಂ,
ಇದನ್ನು ಇನ್ನೊಬ್ರು ಲಾಸ್ಟ್ ಬ್ರದರ್ ಅದನ್ನ ನೋಡ್ತಾರೆ. ಇಲ್ಲಿ ಒಂದು ನಮ್ಮದು ಕಾರ್ ವಾಶ್ ಸೆಂಟರ್ ಇದೆ, ಅಂದ್ರೆ ಅದರದ್ದು ಸರ್ವಿಸಿಂಗ್ ಸೆಂಟರ್ಸ್.
ಕಾರ್ ವಾಶ್. ಹಾಂ ಹಾಂ
ಈ ಥರ ಅವರು ಇದನ್ನೆಲ್ಲ ಮಾಡ್ತಾರೆ ಸರ್. ಬೆನ್ನಿಗೆ ಇರ್ಬೇಕ್ರಿ.
ಹ್ಞೂ
ಇಲ್ಲೊಂದು ಫಾರ್ಮ್ ಹೌಸ್ ಅದ ರೀ.
ಹ್ಮ್
ಇದು ನನ್ನ ಸಣ್ಣ ತಮ್ಮ ಕಮರ್ಷಿಯಲ್ ಆಗಿ ಅಟೆಂಡ್ ಮಾಡ್ತಾನೆ.
ಹ್ಮ್ ಹಾಂ ಹಾಂ ಇದು ಹಾಂ
ಅಂದ್ರೆ ಅವ ಸಮಾಜ ಅಧ್ಯಕ್ಷ ರೀ, ರಬಕವಿ ಬನ್ನಟ್ಟಿ ತಾಲೂಕಾ ಪಂಚಮಸಾಲಿ ಸಮಾಜದ.
ಹ್ಮ್ ಹ್ಮ್ ಹ್ಮ್
ಇವರು ನಮ್ಮ ತಾಯಿಯವ್ರ ಹೆಸರ ಮೇಲೆ Chennamma farm house ಅಂತ, farm house.
Rani Chennamma farm House. ಹ್ಮ್ ಹ್ಮ್
ಅಂದ್ರೆ ಸಮಾಜದ ಎಲ್ಲ ಕೆಲಸಗಳು, ಯಾರಾದರೂ ರಾಜಕಾರಣಿಗಳು ಬೇರೆದವ್ರು ಬಂದ್ರೆ ಅವ್ರಿಗೊಂದು ವೇದಿಕೆ ಮಾಡೇವಿ.
ಹಾಂ ಹ್ಮ್ ಹ್ಮ್ ಹ್ಮ್
ನಮ್ಮ ಮನ್ಯಾಗ ಅವ್ರಿಗೆ ಪ್ರವೇಶ ಕೊಡಂಗಿಲ್ಲ ರೀ ಅಂತ.
ಹಾಂ ಹಾಂ
ಅಂದ್ರೆ ಅಲ್ಲಿ ಓನ್ಲಿ ಆಧ್ಯಾತ್ಮ, ಕಲ್ಚರು,
ಹಾಂ ಹಾಂ ಹಾಂ
ಈ ಥರ ಒಂದು ನಾವು ಮೇಂಟೈನ್ ಮಾಡೇವಿ. ಇದೆಲ್ಲ ಕೃಷ್ಣಾ ನದಿ ರೋಡ್ ಇದು. ಕೃಷ್ಣಾ ನದಿಗೆ ಹೋಗುವಂಥ ದಾರಿ ರಸ್ತೆ ಇದು.
ಹಾಂ ಹಾಂ
ಇಲ್ಲಿ ಮುಂದೆ ಹೋಗಿ ಒಂದು ಬ್ರಿಡ್ಜ್ ಆಗ್ತಾ ಇದೆ.
ಹ್ಮ್ ಹ್ಮ್
ಆ ಬ್ರಿಡ್ಜ್ ಆತಂದ್ರೆ ನಮಗೆ ಅಥಣಿ, ಆ ಕಡೆ ಆ ಮಿರಜು, ಸಾಂಗ್ಲಿ ಎಲ್ಲ 50% ಜರ್ನಿ ನಮಗೆ ಸಮೀಪ ಆಗುತ್ತೆ. ಈ Dalal sports club ಅಂತ, ಸ್ಪೋರ್ಟ್ಸ್ ಕ್ಲಬ್ ಅಂತ ಇಲ್ಲೇ ಒಂದು ಜಾಗ ತಗೊಂಡೀವಿ.
ಹ್ಮ್ Dalal ಹ್ಮ್ ಹ್ಮ್ ಹ್ಮ್
ಆ ಜಾಗ ಆಮೇಲೆ ಅದನ್ನು ಸ್ಪೋರ್ಟ್ಸ್ ಕ್ಲಬ್ ಆಗಿ ನಿರ್ಮಾಣ ಮಾಡಿ.
ನೀವು 16 ಲಕ್ಷಕ್ಕೆ 8 ಎಕರೆ ತೊಗೊಂಡಿನಿ ಅಂದ್ರಲ್ಲ, ಅದೇ ಎಲ್ಲೈತಿ?
ಅದು ನಾವಲ್ಗಿ ಅಂತ ಹಳ್ಳಿ ಇದೆ ರೀ. 20 ಎಕರೆ ರೀ ಅದು.
ಹಾಂ ಹಾಂ
20 ಎಕರೆ 50,000 ರೂಪಾಯಿ.
20 ಎಕರೆ.